ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮನ್ನೆಲ್ಲ ನೋಡಿ. ನಾನು ಇಲ್ಲೇ ಕುರುಬ್ಕೊಂಡವನು. ಸ್ಕೂಲ್ ಡೇಸ್ ಅಲ್ಲೆಲ್ಲ ನಮ್ಮಪ್ಪ ಇಲ್ಲೇ ಕರ್ಕೊಂಡ್ ಬರ್ತಾ ಇದ್ರು. ಆಲ್ಮೋಸ್ಟ್ ಒಂದು 15 ವರ್ಷ ಕಂಟಿನ್ಯೂಸ್ ಆಗಿ ಸ್ಕೂಲ್ ಹಾಲಿಡೇಸ್ ಇರುವಾಗ ಇಲ್ಲಿ ಬರ್ತಾ ಇದ್ದೆ ಆಟ ಆಡೋಕ್ಕೆ. ಸೊ ನನಗೆ ನಾರ್ತ್ ಕರ್ನಾಟಕ ಭಾಷೆ ಅಂದ್ರೆ ತುಂಬಾ ಇಷ್ಟ. ಆಮೇಲೆ ರೊಟ್ಟಿ, ಬೆಣ್ಣೆ, ಕೆಂಪು ಚಟ್ನಿ ಅದೆಲ್ಲ ಪಂಚ ಪ್ರಾಣ ನನಗೆ ಆಕ್ಚುಲಿ. ಸೊ ಬಿಗ್ ಬಾಸ್ ಮನೆಯಲ್ಲಿ ಯಾವಾಗ ಒಂದು ಹೇಳ್ತಾ ಇದ್ದೆ, ಲೈಫಲ್ಲಿ ಒಂದು ಗೋಲ್ ಇರಬೇಕು ಅಂತ. ಸೊ ನಾನು ಒಂದು 30 ವರ್ಷದಿಂದ ತುಂಬಾ ಕಷ್ಟಪಟ್ಟು ಒಂದೊಂದೇ ಮೆಟ್ಲು ಹತ್ತಿ ಹತ್ತಿ ಈ ಲೆವೆಲ್ಗೆ ಬಂದಿದ್ದೀನಿ. ಸೊ ಎಲ್ಲರಿಗೂ ಹೇಳೋದು ಇಷ್ಟೇ, ಯಾವತ್ತೂ ನಿಮ್ಮ ಪೇಷನ್ಸ್ ನ ಕಳ್ಕೋಬೇಡಿ. ಇವತ್ತು ಸಿಕ್ಕಿಲ್ಲ ಅಂದ್ರೆ ನಾಳೆ ಸಿಕ್ಕೇ ಸಿಗತ್ತೆ. ನಾಳೆ ಇಲ್ಲ ಅಂದ್ರೆ ನಾಳೆ ಸಿಗತ್ತೆ. ಸೊ ವೆಯ್ಟ್ ಮಾಡಬೇಕು. ನೀವು ವೆಯ್ಟ್ ಮಾಡ್ತಾ ಇದ್ರೆ ಯಾವತ್ತೋ ಒಂದ್ ದಿವಸ ನೀವು ಆ ಗೋಲ್ನ ಹೋಗೇ ಹೋಗ್ತೀರ, ಗೋಲ್ನ ಮುಟ್ಟೇ ಮುಟ್ತೀರ. ಸೊ ಪೇಷನ್ಸ್ ಇದೆಯಲ್ಲ, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಅದೇ ನಾನು ಕಲ್ತಿದ್ದು ಬಿಗ್ ಬಾಸ್ ಮನೆಯಲ್ಲಿ. ಸೊ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಒಂದು ಫೋನ್ ಇರಲ್ಲ, ಔಟ್ಸೈಡ್ ವರ್ಲ್ಡ್ ಆಚೆ ಏನಾಗ್ತಾ ಇದೆ ಅಂತ ಗೊತ್ತಿರಲ್ಲ. ಸೊ ನಾಲ್ಕು ಗೋಡೆ ಮಧ್ಯೆ ಇಡ್ತಾರೆ ನಮ್ಮನ್ನ. ಅವಾಗ ನಮ್ಗೆ ವ್ಯಾಲ್ಯೂ ಗೊತ್ತಾಗುತ್ತೆ ಲೈಫಲ್ಲಿ ಏನು, ಯಾವ್ದು ಕರೆಕ್ಟ್, ಯಾವ್ದು ರಾಂಗ್ ಅಂತ. ಸೊ ಹೇಳೋದು ಇಷ್ಟ ಎಲ್ಲರಿಗೂ, ಇಲ್ಲಿ ಚಿಕ್ಕ ಮಕ್ಳು ಇರ್ಬೋದು, ದೊಡ್ಡವ್ರು ಇರ್ಬೋದು. ಸೊ ನಾನು ತುಂಬಾ ಚಿಕ್ಕವನು, ಸೊ ಅಷ್ಟು ಬುದ್ಧಿ ಹೇಳಲ್ಲ, ನಾನು ಸಜೆಷನ್ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಎಲ್ಲರಿಗೂ ಇದನ್ನೇ ಹೇಳೋದು, ಲೈಫಲ್ಲಿ ಪೇಷನ್ಸ್ ಇಟ್ಕೊಂಡು ಯಾವತ್ತೂ ಡಿಸಪಾಯಿಂಟ್ ಆಗ್ಬೇಡಿ, ನನಗೇನು ಸಿಕ್ಕಿಲ್ಲ ಲೈಫಲ್ಲಿ ಅಂತ. ಯಾಕಂದ್ರೆ ನಮ್ಮ ಹತ್ರ ಏನಾದ್ರು ಇಲ್ಲ ಅಂದ್ರೆ ನಮ್ಗಿಂತ ಕೆಳಗಿರೋದನ್ನ ನಾವು ನೋಡ್ಬೇಕು. ಅವ್ರನ್ನ ನೋಡಿದಾಗ ಅವ್ರಿಗಿಂತ ನಮಗ್ ಜಾಸ್ತಿ ಇರುತ್ತೆ ಲೈಫಲ್ಲಿ. ಸೊ ಯಾವತ್ತು ನಮ್ಮನ್ನ ನಮ್ಗಿಂತ ಮೇಲಿರೋರ್ನ ಕಂಪೇರ್ ಮಾಡಿ ನಾವು ಕಂಪೇರ್ ಮಾಡ್ಕೋಬಾರ್ದು ನಮ್ಮನ್ನ. ಸೊ ಯಾವಾಗೂ ನಮ್ಗೆ ಏನಿದೆಯೋ ಅದ್ರಲ್ಲೇ ಖುಷಿ ಪಟ್ಕೊಂಡು, ಆಮೇಲೆ ಇವತ್ತೇನಿದೆಯೋ ಲೈಫಲ್ಲಿ ಅದು ಖುಷಿ ಪಡಿ. ಯಾಕಂದ್ರೆ ನಾಳೆ ಬರುತ್ತೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಲೈಫ್ ಗ್ಯಾರಂಟಿ ಇಲ್ಲ. ಇವತ್ತೇನಿದೆಯೋ ಅದೇ ಅದೇ ಇಂಪಾರ್ಟೆಂಟ್. ಸೊ ಇಷ್ಟು ಹೇಳ್ತಾ, ಆಕ್ಚುಲಿ ಬಿಗ್ ಬಾಸ್ ಮನೆ ಒಳಗಡೆ ನನ್ಗೆ ಇಷ್ಟು ಪ್ರೀತಿ ಸಿಕ್ಕಿದೆ ಅಂತ ಖಂಡಿತ ಗೊತ್ತಿರಲಿಲ್ಲ. ನಮ್ಗೆ ಐಡಿಯಾನೇ ಇರಲಿಲ್ಲ. ಆಚೆ ಬಂದಾಗ ಗೊತ್ತಾಯ್ತು ಇಷ್ಟು ಪ್ರೀತಿ ಕೊಟ್ಟಿದ್ದೀರಾ ಅಂತ. ಸೊ ಇವತ್ತು ಇಲ್ಲಿ ಇದೀನಿ ಅಂದ್ರೆ ಅದಕ್ಕೆಲ್ಲ ನೀವೇ ಕಾರಣ. Thank you so much.
Sir.
ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಲೈಫಲ್ಲಿ, ನನ್ಗೆ ಗೊತ್ತು, ಎಲ್ಲರಿಗೂ ಒಂದು ಗೋಲ್ ಅಂತ ಇರುತ್ತೆ. ಎಲ್ಲ ಒಳ್ಳೇದಾಗ್ಲಿ. ಸೊ ಅಷ್ಟೇ ಹೇಳೋದು. Thank you so much.
Sir, sir, ಒಂದು ಒಂದು ಸರ್, ಬಿಗ್ ಬಾಸ್ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದ, ನೀವು ಬಿಗ್ ಬಾಸ್ ಆಯ್ಕೆ ಮಾಡ್ಕೊಂಡಿದ್ದ?
ಸೊ ಬಿಗ್ ಬಾಸ್ ಅವ್ರದ್ದೊಂದು ಪ್ರೋಟೋಕಾಲ್ ಇರುತ್ತೆ. ಸೊ ಕೋಟಿ ಜನದಲ್ಲಿ 20 ಜನನ ಸೆಲೆಕ್ಟ್ ಮಾಡೋದು ಅಂದ್ರೆ ಅವ್ರು ಏನೋ ಒಂದು ನೋಡಿರ್ತಾರೆ ನಮ್ಮಲ್ಲಿ. ಅವರೇ ಬಂದು ನಮ್ಮನ್ನ ಅಪ್ರೋಚ್ ಮಾಡ್ತಾರೆ, ಈ ತರ ಬಿಗ್ ಬಾಸ್ ನಿಮ್ಮನ್ನ ಸೆಲೆಕ್ಟ್ ಮಾಡಿದೀನಿ ಅಂತ. ಅಂಡ್ ಸೆಲೆಕ್ಷನ್ ಆದ್ಮೇಲೆ ಐದು ಇಂಟರ್ವ್ಯೂ ಇರುತ್ತೆ, ಐದು ಜನ ಮಾತಾಡ್ತಾರೆ. ಅದ್ರಲ್ಲೂ ನಾವು ಇಂಟರ್ವ್ಯೂ ಪಾಸ್ ಆಗ್ಬೇಕು. ಸೊ ಅವ್ರಿಗೆ ನಮ್ಮ ವ್ಯಕ್ತಿತ್ವ ಇಷ್ಟ ಆದ್ರೆ ಮಾತ್ರ ಮನೆ ಒಳಗಡೆ ಕಳಿಸ್ತಾರೆ.
ಎಸ್ ಸರ್, ಅಲ್ಲಿ ಗೇಮ್ ನಡೀತಾವಲ್ಲ ಇದು ಬಿಗ್ ಬಾಸ್ ಅಲ್ಲಿ, ಅವೆಲ್ಲ ಪೂರ್ವ ನಿಯೋಜಿತ ಅಥವಾ ಆನ್ ಸ್ಪಾಟ್ ಅಲ್ಲಿ ಡಿಸೈಡ್ ಆಗುತ್ತೆ?
ಬಿಗ್ ಬಾಸ್ ತುಂಬಾ ಜನ ಸ್ಕ್ರಿಪ್ಟೆಡ್ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಸ್ಕ್ರಿಪ್ಟೆಡ್ ಇಲ್ಲ. Bigg Boss is real. ಅಲ್ಲಿ ಒಳಗಡೆ ಏನಾಗುತ್ತೋ ಅದನ್ನೇ ನೀವು ಜನಗಳು ನೋಡೋದು. ಸೊ ನಿಮ್ ಮೈಂಡ್ ಅಲ್ಲಿ ಏನಾದ್ರು ಅನಿಸ್ಬೋದು ಸ್ಕ್ರಿಪ್ಟೆಡ್, ಅದು ರಿಯಲ್ ಅಲ್ಲ ಅಂತ. ಅದು ಖಂಡಿತ ರಿಯಲ್. ಅಲ್ಲಿ ನಡೆಯೋದೆಲ್ಲ ನಿಜ. ಸೊ ನಾವ್ ಏನ್ ಮಾಡ್ತೀವೋ ಎಲ್ಲ ನಿಜಾನೇ. ಸೊ ನಾವ್ ಹಂಗಲ್ಲಿ ಹೆಂಗಿರ್ತೀವೋ ನೀವು ಅದನ್ನೇ ನೋಡೋದು.
ಹಾಂ ಹಾಂ sir, ಇನ್ನೊಂದು ಕೆಲವೊಬ್ರು ಕಾಂಟ್ರವರ್ಷಿಯಲ್ ಸ್ಪರ್ಧಿ ಅಂತ ಹೇಳ್ಬಿಟ್ಟು ಹಂಗೆ ಹೇಳ್ತಾ ಇದ್ರು ಅಲ್ಲಿ ಮೀಡಿಯಾದಲ್ಲಿ, ಏನಂತೀರಿ ಸರ್ ಅದಕ್ಕೆ?
ಓಕೆ, thank ಅದಕ್ಕೆ ನಾನು ಕಮೆಂಟ್ ಮಾಡಲ್ಲ ಸರ್, ನೀವು ಅವ್ರನ್ನೇ ಕೇಳಿ.
ಸರ್, ನಿಮ್ಮ ಮುಂದಿನ ಗುರಿ ಬಿಗ್ ಬಾಸ್ ಹೊರಗಡೆ ಬಂದ್ಮೇಲೆ?
ಮುಂದಿನ ಗುರಿ ನಾನು ಹೆಂಗೆ, ನನ್ನ ಗುರಿನೇ ಮೂವಿ. ಮುಂಚೆಯಿಂದ ನಾನು ಮೂವಿ ಮಾಡ್ಕೊಂಡ್ ಬಂದಿದ್ದೀನಿ. ಒಂದ್ ನಾಲ್ಕೈದು ಪ್ರಾಜೆಕ್ಟ್ ಬರ್ತಾ ಇದೆ, ತಮಿಳ್, ತೆಲುಗು ಬೇಜಾನ್ ಪ್ರಾಜೆಕ್ಟ್ ಬರ್ತಾ ಇದೆ.
ಹಾಂ ಹಾಂ
ಸೊ ದೊಡ್ಡ ವಿಲನ್ ಆಗ್ಬೇಕು ಅಂತ ಒಂದು ಆಗ್ಬೇಕು ಅಂತ ಇದ್ದೀನಿ. ಸೊ ಆ ಪ್ರೀತಿನ ಹಿಂಗೆ ಕಂಟಿನ್ಯೂ ಮಾಡಿದ್ರೆ ಖಂಡಿತ ಆಗ್ತೀನಿ.
ಹ್ಞೂ.
Thank you.
Yes, okay sir, thanks.
ಈ ಕಾರ್ಯಕ್ರಮಕ್ಕೆ.